ಪನಿದ
ಪಾದಪಗರಿ ಪಾದಪ ಒಂದು ಬೀಟಲ್ಲಿ ಬರಬೇಕಿದು. ಪಾದಪ
ಪಾದಪಗರಿ ಪಾದಪಗರಿ ಗರಿ ಸರಿ
ಹ್ಞೂ ಗರಿ ಸರಿ ಗರಿ ಸರಿ ಗಪದ ಪಗ.
ಗರಿ ಸರಿ ಗಪದ ಪಗ ದಾದ.
ರೈಟ್. ಒಂದೊಂದು ಲೈನಾಗಿ ಪ್ಲೇ ಮಾಡು. ಕರೆಕ್ಟಾಗಿ ಓದೋದನ್ನ. ಅದನ್ನೇ ಒಂದು 5 ಟೈಮ್ಸ್ ನುಡ್ಸು, ಮೆಟ್ರೋನೋಮ್ ಆನ್ ಮಾಡ್ಕೊಂಡು ನುಡ್ಸು. ಸ್ವರ ಹೇಳು ಬಾಯಲ್ಲಿ. ನೆಕ್ಸ್ಟು ಸ್ವರ ಏನಿದೆ ಹೇಳು. ಗಪದ ಪನಿದ. ನೆಕ್ಸ್ಟ್ ಆಮೇಲೆ
ದಪದ ಗರಿದ
ಗಪದ ಪನಿದ
ದಪದ ದಪ ದಪ ದಪ
ಗಪದ ಪನಿದ ಪಾದಪಗರಿ
ದಪದ ದಪ
ಪಾದಪಗಾರಿ ಪದಪಗಾರಿ ಅಲ್ಲದು ಪಾದಪಗಾರಿ. ನೋಡಿ ಏನು ಮಾಡಿ ಈಗ ನೋಡು, ಫಿಂಗರ್ ನೋಡು, ಹೈಲೈಟ್ ಆಗಿರೋದಲ್ಲ ನೋಡಬೇಕಾಗಿರೋದು. ಫಿಂಗರ್ ಯಾವ ಫಿಂಗರ್ ಯೂಸ್ ಮಾಡ್ತಿದ್ದೀನಿ, ಆ ಫಿಂಗರ್ ಯೂಸ್ ಮಾಡಿದ್ರೆ ನೀನು ಕ್ಲೀನಾಗಿ ನೋಡು. ನೋಡು.
ಫಾಸ್ಟಾಗಿ ನುಡ್ಸು. ನೆಕ್ಸ್ಟು ಈಸಿಯಾಗಿದೆ, ಅದೇ ಥರ ನೋಡ್ಕೊ. ಪದ ಪಗರಿ ಆಯ್ತಾ? ಸ್ವರ ಹೇಳು ಬಾಯಲ್ಲಿ. ಗರಿ ಸರಿ ಗ ಪದ ಪ ಗ, ಗರಿ ಸರಿ ಗ ಪದ ಪ ಗ.
ಗರಿ ಸರಿ
ನೋ, ಯಾಕೆ ಸುಮ್ಮನೆ ಎಲ್ಲೋ ಕೈ ರ್ಯಾಂಡಮಾಗಿ ಹೋಗ್ಬಾರ್ದು, ನಿನಗೆ ಗೊತ್ತಿರಬೇಕು. ಯಾ ಗಾ ಇಲ್ಲಿ ಶುರು ಆದಮೇಲೆ ನೆಕ್ಸ್ಟ್ ಗಾ ಇಲ್ಲಿ ಯಾಕೆ ಬರುತ್ತೆ, ಗಾ ಇದೆ ಅಂತ ಕನ್ಫರ್ಮ್ ಗೊತ್ತಲ್ಲ. ಹ್ಞೂ
ಗರಿ ಸರಿ ಗರಿ ಸರಿ ಗ ಪ ದ ಪ ಗ.
ಹ್ಞೂ ಗೊತ್ತಾಯ್ತಾ? ಗೊತ್ತಾಯ್ತಾ?
ಓಕೆ.
ನುಡ್ಸು ನುಡ್ಸು, ಕಮಾನ್. ಸ್ವರ ಬಾಯಲ್ಲಿ ಹೇಳು. ಗದ ಪ ಪ ನಿ ದ ಪ ದ ಪ ಗ ರಿ ಗರಿ ಸರಿ ಗ ಪ ದ ಪ ಗ.
ಗನಿ ಗ ಗನಿ ಗ ಪನಿ ದ.
ಗರಿ ಸರಿ ಗ ಪ ದ ಪ ಗ. ಬಾಯಲ್ಲಿ ಹೇಳ್ದಷ್ಟು ಸ್ಪೀಡಲ್ಲೇ ಕೈಯಲ್ಲೂ ಮಾಡು, ಬರುತ್ತೆ ಜೊತೆಯಲ್ಲಿ. ಒಂದಷ್ಟು ಸಲ ಹೇಳು ಬಾಯಲ್ಲಿ. ಗರಿ ಸರಿ ಗ ಪ ದ ಪ ಗ, ಗರಿ ಸರಿ ಗ ಪ ದ ಪ ಗ, ಒಂದು 10 ಸಲ ಹೇಳು. ಬೀಟಲ್ಲಿ ಕರೆಕ್ಟಾಗಿ ಹೇಳು. ಗರಿ ಸರಿ ಗ ಪ ದ ಪ ಗ, ಗರಿ ಸರಿ ಗ ಪ ದ ಪ ಗ, ಗರಿ ಸರಿ ಗ ಪ ದ ಪ ಗ ಹೇಳು.
ಗರಿ ಸರಿ ಗರಿ ಸರಿ ಗ ಪ ದ ಪ ಗ.
ಹ್ಞೂ
ಗರಿ ಸರಿ ಗ ಪ ದ ಪ ದ. ಗರಿ ಸರಿ ಗ ಪ ದ ಪ ದ. ಗರಿ ಸರಿ ಗ ಪ ದ ಪ ದ.
ಸುಮ್ಮನೆ ರ್ಯಾಂಡಮ್ ಆಗಿ ಹೇಳೋದ್ರಲ್ಲಿ ತಾಳ ಹಾಕೊಂಡು ಹೇಳು ಕರೆಕ್ಟಾಗಿ. ಗರಿ ಸರಿ ಗ ಪ ದ ಪ ಗ, ಗರಿ ಸರಿ ಗ ಪ ದ ಪ ಗ, ಗರಿ ಸರಿ ಗ ಪ ದ ಪ ಗ.
ಗರಿ ಸರಿ ದ ಗರಿ ಸರಿ ದ ಪ ದ ಪ ಗ.
ಏನು ಕೈ ಏನು ಮಾಡ್ತಿದೆ? ಗರಿ ಸರಿ ಗ ಪ ದ ಪ ಗ, ಗರಿ ಸರಿ ಗ ಪ ದ ಪ.
ಗರಿ ಸರಿ ಗ ಪ ದ ಪ ಗ.
ಹ್ಞೂ
ಗರಿ ಸರಿ ಗ ಪ ದ ಪ ಗ.
ಹ್ಞೂ
ಗರಿ ಸರಿ ಗ ಪ ದ ಪ ಗ. ಗರಿ ಸರಿ ದ ಪ ದ ಪ ಗ. ಗರಿ ಸರಿ ದ ಪ ದ ಪ ಗ. ಗರಿ ಸರಿ ದ ಗರಿ ಸರಿ ರಿ ಸರಿ ದ ಪ ದ ಪ ಗ ರಿ ಸರಿ
ಥರ್ಡ್ ಸ್ಪೀಡಲ್ಲಿದೆ. ಸಾರಿ, ಗರಿ ಸರಿ ಗ ಪ ದ ಪ ಗ ಅಲ್ಲದು, ಗರಿ ಸರಿ ಗ ಪ ದ ಪ ಗ ಥರ್ಡ್ ಸ್ಪೀಡಲ್ಲಿರೋದು.
ಸ ಸ ಸ ಸ.
ತಪ್ಪು, ಕೇಳಿಸ್ಕೊ ಇಲ್ಲಿ. ಸಾ ಸಾ ಸ ಸ ಸ ಸ ಸ ಇರೋದದು, ಸ ಸ ಸ ಸ ಸ ಅಲ್ಲ ಅದು.
ಸ ಸ ಸ ಸ ಸ ಸ ಸ ಸ ಸ ದ ಪ ದ ಪ ಗ ಸ
ದ ಪ ಗ ಸ ಗ ರಿ
ಸ ಗ ಸ ಗ ರಿ ಪ ದ ಸ ರಿ ಸ ಪ ದ ಸ ಗ ರಿ ಪ ದ ಸ ಗ ರಿ ರಿ ಸ ಪ ದ ಸ ರಿ ಸ.
ಸರಿ ಗ ಪ ದ ರಿ ಸ. ನೆಕ್ಸ್ಟು ಹಾಗೆ ಪುನಃ ಅದೇನೆ ಬಿಡು, ಇದು ನೆಕ್ಸ್ಟ್ ಕ್ಲಾಸಲ್ಲಿ ಕಲಿಯೋಣ, ಒಂದೇ ದಿನದಲ್ಲಿ ಜಾಸ್ತಿ ಆಗುತ್ತೆ. ಟ್ರೈ ಮಾಡು, ಆಗಿಲ್ಲ ಅಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. Okay, fine, see you next class, bye.
Bye sir.